ಮಳವಳ್ಳಿ ತಾಲೂಕಿನಾದ್ಯಂತ ಮಕರ ಸಂಕ್ರಾಂತಿ ಹಬ್ಬದ ಸಡಗರ ಸಂಭ್ರಮ. ಮಳವಳ್ಳಿ ತಾಲೂಕಿನ ಎಲ್ಲ ಗ್ರಾಮಗಳಲ್ಲೂ ಮಕರ ಸಂಕ್ರಾಂತಿ ಹಬ್ಬವನ್ನು ದನಗಳನ್ನು ಕಿಚ್ಚಾಯಿಸುವ ಮೂಲಕ ಸಡಗರ ಸಂಭ್ರಮದಿಂದ ಗುರುವಾರ ಆಚರಿಸಲಾಯಿತು. ಗುರುವಾರ ಬೆಳಗ್ಗೆ ತಮ್ಮ ತಮ್ಮ ಸಾಕು ಪ್ರಾಣಿಗಳಾದ ಹಸು, ಎಮ್ಮೆ, ಕರುಗಳು, ಮೇಕೆ, ಕುರಿಗಳನ್ನು ಸ್ವಚ್ಛಗೊಳಿಸಿ ಅವುಗಳಿಗೆ ಬಲೂನ್, ಗುಲ್ಲಂಪಟ್ಟೆ, ಹೂವಿನ ಹಾರ, ಬಣ್ಣ ಹಾಕಿ ತೆಗೆದುಕೊಂಡು ಅವುಗಳನ್ನು ಸಿಂಗರಿಸಿ ಕಿಚ್ಚಾಯಿಸುವ ಸ್ಥಳಕ್ಕೆ ಹೋಗಿ ತಮ್ಮ ದನ ಕರುಗಳನ್ನು ಕಿಚ್ಚಾಯಿಸಿಕೊಂಡು ಬಂದ ನಂತರ ತಮ್ಮ ಮನೆಗಳಲ್ಲಿ ಅವುಗಳಿಗೆ ಪೂಜೆ ಸಲ್ಲಿಸಲಾಯಿತು. ಸಡಗರ ಸಂಭ್ರಮದಿಂದ ಮಳವಳ್ಳಿ ಪಟ್ಟಣದ ಅನಿತಾ ಕಾನ್ವೆಂಟ್ ರಸ್ತೆಯಲ್ಲಿ, ಮೈಸೂರು ರಸ್ತೆಯಲ್ಲಿ, ಕೊಳ್ಳೇಗಾಲ ರಸ್ತೆಯಲ್ಲಿ, ಮದ್ದೂರು ರಸ್ತೆಯಲ್ಲಿ ಹಾಗೂ ಮಳವಳ್ಳಿ ತಾಲೂಕಿನ ಪ್ರತಿಯೊಂದು ಹಳ್ಳಿಗಳಲ್ಲೂ ಸಂಪ್ರದಾಯಬದ್ಧ ಆಚರಣೆಯಂತೆ ದನ, ಕರು, ಹಸು, ಎಮ್ಮೆ, ಕುರಿ, ಮೇಕೆ ಕಿಚ್ಚಾಯಿಸುವ ಮೂಲಕ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಹಲಗೂರಿನಲ್ಲಿ ಭೀಮಾ ನದಿ ಕೆರೆಯ ಕೋಡಿ, ಕನಕಪುರ ರಸ್ತೆಯ ವಾಸು ಬಾರು ಹತ್ತಿರ ಹಾಗೂ ಇನ್ನೂ ಹಲವಾರು ಕಡೆ ಸಡಗರ ಸಂಭ್ರಮದಿಂದ ತಮ್ಮ ದನ ಕರುಗಳನ್ನು ಕಿಚಾಯಿಸುವುದರ ಮುಖಾಂತರ ಸಂಕ್ರಾಂತಿ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ದನ ಕರುಗಳ ಕಿಚ್ಚಾಯಿಸುವ ದೃಶ್ಯವನ್ನು ಮೈ ತುಂಬಿಕೊಳ್ಳಲು ಮಕ್ಕಳು, ಜನರು ಅಪಾರ ಸಂಖ್ಯೆಯಲ್ಲಿ ನೆರೆದಿದ್ದರು. ಈ ಕಾರ್ಯಕ್ರಮವನ್ನು ಕುರಿತು ಯುವ ಮುಖಂಡ ಎಚ್.ಎಂ. ಶಿವಮಹದೇಗೌಡ ಮಾತನಾಡಿದರು. ವಿಶೇಷ ವರದಿ H N. Prasad, Halagur. News reader Maganur M. Shivakumar, Mamara media, Malavalli.
ಇಲ್ಲಿ ನಡೆಯುತ್ತಿರುವಂಥ ಈ ಕಾರ್ಯಕ್ರಮದಲ್ಲಿ ಇರುವಂಥ ಗೋವುಗಳು ನಾವು ಬೆಳಗ್ಗೆ ಆಯಿತು ಅಂತಂದರೆ ರೈತರುಗಳು ಇದರಿಂದ ಜೀವನ ಮಾಡ್ಕೊಂಡು ಬರ್ತಾ ಇರೋದು. ಅದರಿಂದಾಗಿ ಇವತ್ತು ಒಳ್ಳೆಯದಾಗಲಿ, ಜೊತೆಗೆ ನಮಗೂ ಇದರಿಂದ ಒಳ್ಳೆ ಆಮೇಲೆ ಬೆಳಗ್ಗೆ ಆಯಿತು, ಬೆಳಗ್ಗೆ ಟೈಮ್ ಸಮಯದಲ್ಲಿ ಎಲ್ಲನೂ ಕ್ಲೀನಾಗಿ ಎಲ್ಲ ತೊಳೆದು ಮಾಡಿ ಹಸುಗಳನ್ನು ಎಲ್ಲನೂ ಬಣ್ಣ ಗಿಣ್ಣ ಹಚ್ಚಿ ಇಲ್ಲಿಗೆ ಇಟ್ಕೊಂಡ್ಬರ್ತೀವಿ ಭೀಮನದಿ ಕೊಂಡ. ಇಲ್ಲಿಂದ ಮಾಮೂಲಿ ಮೆರವಣಿಗೆ ಮಾಡ್ಕೊಂಡು ಹೋಗಿ ಕೊಂಡ ಮುಗಿಸ್ಕೊಂಡು ಆಮೇಲೆ ನಾವು ಮನೆಗೆ ಕರ್ಕೊಂಡು ಹೋಗ್ತೀವಿ. ನಮಗೆ ಇನ್ನು ಮುಂದಕ್ಕೂ ಈ ಮಾಡೋದ್ರಿಂದ, ಈ ಕಾರ್ಯಕ್ರಮದಿಂದ ರೈತರು ಒಳ್ಳೇದಾಗಲಿ ಅನ್ನೋ ಉದ್ದೇಶ, ಆ ಥರ ಭಗವಂತ ಒಳ್ಳೇದು ಮಾಡಲಿ ಅನ್ನೋ ಇದರಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ. ಇದು ಯಾವ ಪ್ರತಿ ಸರಿನೂ ಇದನ್ನು ಮಾಡ್ಕೊಂಡು ಬಂದ್ವಿ, ಯಾವತ್ತೂ ಇದನ್ನು ನಿಲ್ಲಿಸಿಲ್ಲ. ಪ್ರತಿ ಸರಿನೂ ನಡೀತಾ ಇದೆ, ಈ ಥರ ಚೆನ್ನಾಗಿ ನಡೀತಾ ಇದೆ. ತಾಲೂಕು ಹಲಗೂರು ಹೋಬಳಿಯಲ್ಲಿ ನಡೆಯುತ್ತಿರುವ ಮೊದಲನೇ ವರ್ಷದ ಹೊಸ ವರ್ಷದ ಸಂಕ್ರಾಂತಿ ಹಬ್ಬದ ಈ ದಿನದಂದು ಪುರಾತನ ಕಾಲದಿಂದಲೂ ಈ ಭೀಮಾ ನದಿ ತೀರದಿಂದ ನಾವು ಹಸುಗಳನ್ನು ಕೊಂಡೋತ್ಸವ ಮಾಡ್ಕೊಂಡು ಊರಿಗೆ ಕರ್ಕೊಂಡು ಹೋಗ್ತೀವಿ. ಇದು ಪ್ರತಿ ವರ್ಷನೂ ನಾವು ಪ್ರತಿ ಸರಿನೂ ನಡ್ಕೊಂಡು ಬಂದಿದೆ. ಇದೇ ಸಂಕ್ರಾಂತಿ ಹಬ್ಬದ ದಿವಸ ಸಾಯಂಕಾಲ ಇದೇ ಇದರಲ್ಲಿ ನಾವು ಕರ್ಕೊಂಡು ಹೋಗ್ತೀವಿ. ಭಾಳ ಚೆನ್ನಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ.